ಅಣ್ಣ.
ಎಷ್ಟೋ ತಾಯಿಯಂದರನ್ನ, ಎಷ್ಟೋ ಜನರನ್ನ ತಾವು ಸಾಕ್ತಾ ಇದ್ದೀರಿ. ನೀವು ಮಾಡೋ ಒಳ್ಳೆ ಕೆಲಸನೇ ನಿಮ್ಮ ಜನಪ್ರೀತಿಗೆ ಸಾಕ್ಷಿಯಾಗಿದೆ.
ಹೌದೌದು. Thank you, thank
ಒಂಥರ ಹೆಂಗೋ ಇದ್ದವರು ಜೀರೋದಿಂದ ಹೀರೋ ಆದವರು ತಾವು. ನಾವು ಸಣ್ಣದಾಗಿ ಟೀ ಅಂಗಡಿ ಇಟ್ಕೊಂಡಿದ್ವಿ ಶೇಷಾದ್ರಪುರಮಲ್ಲಿ.
ಹಾಂ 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 ಹಾಂ.
ನಮ್ಮ ಊರು ಬಂದು ಉಡುಪಿ. ಖಂಡಿತ ಹೇಳ್ತೀನಿ ಸರ್, ಖಂಡಿತ ಕಮೆಂಟ್ಗಳ ಕಡೆ ಗಮನ ಕೊಡಬೇಡಿ.
ಅಣ್ಣ ಅಣ್ಣ.
ಮೇಲೆ ಒಬ್ಬ ಒಂದು ಲೆಕ್ಕ ಹಾಕೊಂಡಿರ್ತಾನೆ.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಹಲೋ,
ಹೇಳಿ ಸರ್.
ಯೋಗೀಶ್ ಅಣ್ಣವರಾ?
ಹೌದು,
ನಮಸ್ಕಾರ ಸರ್, ನನ್ನ ಹೆಸರು ರವಿಕುಮಾರ್ ಅಂತ.
ನಮಸ್ತೆ.
ಸರ್ ನಮಸ್ಕಾರ. ನಿಮ್ಮ ವಿಡಿಯೋಸ್ಗಳನ್ನ ನಾನು ತುಂಬ ನೋಡ್ತೀನಿ. ತುಂಬ ದಿವಸದಿಂದ ನಿಮ್ಗೆ ಫೋನ್ ಮಾಡಬೇಕಂತ ಇದ್ದೆ ಸರ್. ಅದೇನೋ ಈ ಟೈಮ್ ಕೂಡಿ ಬಂದಿದೆ. ನಿಮ್ಮ ಒಳ್ಳೆ ಕೆಲಸಗಳು ನಂಗೆ ಭಾಳ ಇಷ್ಟ ಆಗುತ್ತೆ. ನಿಮ್ಮ ನೋಡಿದ್ರೆ ನನ್ಗೆ ಖುಷಿ ಆಗುತ್ತೆ. ನಿಮ್ಮ ನಗು ಮುಖ, ನಿಮ್ಮ ಸೇವೆ ಭಾಳ ಭಾಳ ಇಷ್ಟ ಆಗುತ್ತೆ.
Thanks ಅಣ್ಣ.
ಆ್ಯಕ್ಚುಲಿ ಏನಂದರೆ ಈ ಥರ ಇದು ಮಾಡೋರು ಇತ್ತೀಚೆಗಂತೂ ತುಂಬಾ ಕಡಿಮೆ.
ಅಣ್ಣ ಅಣ್ಣ.
ಮಾನವೀಯತೆಯರು ತುಂಬ ಕಷ್ಟ. ಎಷ್ಟೋ ತಾಯಿಯಂದರನ್ನ, ಎಷ್ಟೋ ಜನರನ್ನ ತಾವು ಸಾಕ್ತಾ ಇದ್ದೀರಿ. ಎಷ್ಟೋ ತಂದೆ ತಾಯಿನ ಸಾಕೋದೇ ಕಷ್ಟ ಈಗಿನ ಕಾಲದಲ್ಲಿ.
Thanks ಅಣ್ಣ. ಅಣ್ಣ.
ಅಂಥದ್ದು ತುಂಬ ತಾಯಿಯಂದರನ್ನ ಸಾಕ್ತಾ ಇದ್ರಿ.
ಅಣ್ಣ.
ಮತ್ತೊಂದು ವಿಷಯ ಏನಂದರೆ, ನೀವು ಮೊನ್ನೆ ದಂಪತಿಗಳು ಕುತ್ಕೊಂಡು ನಿಮ್ಮ ಬಗ್ಗೆ ಕಮೆಂಟ್ಗಳು ಬರುತ್ತೆ, ಬ್ಯಾಡ್ ಕಮೆಂಟ್.
ಅಣ್ಣ.
ಖಂಡಿತ ಈ ವಿಷಯ ಖಂಡಿತ ಹೇಳ್ತೀನಿ ಸರ್, ಖಂಡಿತ ಕಮೆಂಟ್ಗಳ ಕಡೆ ಗಮನ ಕೊಡಬೇಡಿ.
ಅಣ್ಣ ಅಣ್ಣ.
ಮೇಲೆ ಒಬ್ಬ ಒಂದು ಲೆಕ್ಕ ಹಾಕೊಂಡಿರ್ತಾನೆ.
ಹೌದೌದು,
ನಾವು ಯಾರಿಗೂ ಮೋಸ ಮಾಡಿದ್ರೆ ಮೇಲಿದ್ದವನಿಗೆ ಮೋಸ ಮಾಡೋದಕ್ಕಾಗಲ್ಲ. ನಾವು ಒಬ್ರು ಇನ್ನೊಬ್ರಿಗೆ ಮೋಸ ಮಾಡ್ಬೋದು, ಗೋಡೆ ಮಧ್ಯದಲ್ಲಿ, ಆ ಕಡೆ ಗೋಡೆಯಲ್ಲಿ, ಈ ಕಡೆ ಗೋಡೆಯಲ್ಲಿ, ಆ ಕಡೆ ಇದ್ದವನಿಗೆ ಏನೇ ಹೇಳ್ಬೋದು, ಮ್ಯಾಲಿದ್ದವನಿಗೆ ಯಾವ ಗೋಡೆನೂ ಇರಲ್ಲ.
ನಿಜ ನಿಜ. ಹ್ಞೂ.
ನೀವು ಮಾಡೋ ಒಳ್ಳೆ ಕೆಲಸನೇ ನಿಮ್ಮ ಜನಪ್ರೀತಿಗೆ ಸಾಕ್ಷಿಯಾಗಿದೆ.
ಹೌದೌದು. Thank you, thank
ಒಂಥರ ಹೆಂಗೋ ಇದ್ದವರು ಜೀರೋದಿಂದ ಹೀರೋ ಆದವರು ತಾವು.
<laughs> thanks
ತುಂಬ ಫಾಲೋ ಮಾಡ್ತಾ ಇದ್ದೀನಿ. ಈ ಕೆಲಸ ಹಿಂಗೆ ಮುಂದುವರಿಸಿ.
ಅಣ್ಣ.
ಯಾವ ಕಾರಣಕ್ಕೂ ಯಾರು ಏನಂದ್ರೆ social media ದಲ್ಲಿ ನಾವು ಪಬ್ಲಿಕ್ ಪ್ಲಾಟ್ಫಾರ್ಮ್ ಬಂದಮೇಲೆ ಅದು ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ ಸರ್.
ಹ್ಞೂ ಹ್ಞೂ.
ಕೆಲವರಿಗೆ ಒಳ್ಳೇದು ಕಂಡ್ರೆ ಆಗಲ್ಲ.
ಹೌದೌದು ಹೌದೌದು.
ಅದಕ್ಕೆ ನೀವು ದಂಪತಿಗಳು ಯಾವ ಕಾರಣಕ್ಕೂ ಬೇಜಾರ ಮಾಡ್ಕೊಳ್ಳದೆ ಈ ಕೆಲಸ ನಿರಂತರವಾಗಿ ಸಾಗಲಿ.
ಅಣ್ಣ.
ನೀವು ನಂಬಿದ ದೇವರು ಶನೀಶ್ವರ ಒಳ್ಳೇದು ಮಾಡಲಿ.
ಅಣ್ಣ.
ಹಾಗೆ ನಾವು ನಂಬಿದ ದೇವರು ರಾಯರು ನಿಮ್ಗೆ ತುಂಬ ಒಳ್ಳೇದು ಮಾಡಲಿ.
Thank you, thank you, thank you, thank you ಅಣ್ಣ.
ಮತ್ತೆ ಇನ್ನೊಂದು ಸರ್, ಮತ್ತೆ ಇನ್ನೊಂದು ಕೇಳೋಣ ಅಂತಿದ್ದೆ. ನಾವು ಸಣ್ಣದಾಗಿ ಟೀ ಅಂಗಡಿ ಇಟ್ಕೊಂಡಿದ್ವಿ ಶೇಷಾದ್ರಪುರಮಲ್ಲಿ.
ಹಾಂ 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 ಹಾಂ.
ನಮ್ಮ ಊರು ಬಂದು ಉಡುಪಿ.
ಅಣ್ಣ.
ಏನಂದ್ರೆ ನಾವಿಲ್ಲಿ ಸುತ್ತಮುತ್ತ ಆಶ್ರಮಗಳಿಗೆ ನಮ್ಮ ಮಕ್ಕಳು ಬರ್ತಡೆಗೆ, ನನ್ನ ಬರ್ತಡೆ ಇದು ಮಾಡ್ತಿದ್ದೆ.
ಹ್ಞೂ. ಹಾಂ ಹಾಂ.
ನಿಮ್ದನ್ನು ಸ್ವಲ್ಪ ದೂರ ಆಗೋದ್ರಿಂದ ಇಷ್ಟು ದಿವಸ ಅದು ಸಾಧ್ಯ ಆಗಲಿಲ್ಲ. ಎಷ್ಟು ಜನ ಇದ್ದಾರೆ ಸರ್?
150.
150 ಆಗುತ್ತಾ ಸರ್?
ಹಾಂ ಹಾಂ ಹಾಂ. 150 ಜನ ಇದ್ದಾರೆ.
150 ಜನ ಇದ್ದಾರೆ.
ಹ್ಞೂ.
ಅಲ್ಲೇ ನೀವೇ ಅರೇಂಜ್ಮೆಂಟ್ ಮಾಡ್ತೀರಾ ಸರ್?
ಹಾಂ, ಎಲ್ಲ ರೆಡಿ ಮಾಡಿಡ್ತಾರೆ, ನೀವು ಬಂದು ಬಡಿಸೋದಷ್ಟೇ.
ಹ್ಞೂ ಸರ್.
ಇಲ್ಲ ಊಟ ಬೇಡ ಅಂದರೆ ತರಕಾರಿ, ರೇಷನು, ಹಾಲು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತಂದು ಕೊಡ್ಬೋದು.
ಹ್ಞೂ ಸರ್.
ಹಣ್ಣು, ಹಾಲು, ಆ ಥರ ಏನಾದರೂ.
ಓಕೆ ಸರ್.
Thanks ಅಣ್ಣ.
ಅಲ್ಲಿ ಬಂದರೆ ನಿಮ್ಮನ್ನು ಭೇಟಿ ಆಗ್ಬೋದಲ್ಲ ಸರ್? ನೀವು ಎಲ್ಲೇ?
100% ಭೇಟಿ ಆಗ್ಬೋದಣ್ಣ.
ಖಂಡಿತ ಖಂಡಿತ ಸರ್.
ಅಣ್ಣ ಅಣ್ಣ.
ತುಂಬ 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 thanks sir.
Thanks, ಧನ್ಯವಾದ ಅಣ್ಣ.
Thank you.